ನಿಮ್ನ ದರ್ಪಣದಲ್ಲಿ ವಸ್ತುವನ್ನು ಸಿಯಿಂದ ದೂರದಲ್ಲಿಟ್ಟಾಗ ಬೆಳಕು ಇಲ್ಲಿ ಹೇಗೆ, ಇದರ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತೆ ಎಂದು ನಾವು ನೋಡೋಣ. ಈ ಪರದೆಯನ್ನು ಹಾಗೆ ಸರಿಸುತ್ತಾ ಬಂದರೆ ಪ್ರತಿಬಿಂಬ ಸಿ ಮತ್ತು ಎಫ್ ನಡುವೆಯಲ್ಲಿ ಉಂಟಾಗುತ್ತದೆ ಮತ್ತು ಗಾತ್ರ ಚಿಕ್ಕದಾಗಿದೆ, ಬೆಳಕು ಬೆಳಕು ತಲೆ ಕೆಳಗಾಗಿದೆ. ಹಾಗಾಗಿ ಇದನ್ನು ಸತ್ಯ ಪ್ರತಿಬಿಂಬ ಎಂದು ಕರೆಯುತ್ತೇವೆ.
ನಿಮ್ನ ದರ್ಪಣದಲ್ಲಿ
ನಿಮ್ನ ದರ್ಪಣದಲ್ಲಿ ವಸ್ತುವೊಂದನ್ನು ಸಿನಲ್ಲಿ ಇಟ್ಟಾಗ ಪ್ರತಿಬಿಂಬ ಹೇಗೆ ಉಂಟಾಗುತ್ತದೆ ಎಂಬುದನ್ನು ನೋಡೋಣ. ಪರದೆಯನ್ನು ಸರಿಸುತ್ತಾ ಬಂದಾಗ ನೋಡಿ, ಪ್ರತಿಬಿಂಬ ಕರೆಕ್ಟಾಗಿ ಸಿನಲ್ಲೇ ಕಾಣುತ್ತಿದೆ. ಆ ಗಾತ್ರದಷ್ಟೇ ಇದೆ, ತಲೆ ಕೆಳಗಾಗಿದೆ. ಹಾಗಾಗಿ ಇದು ಸತ್ಯ ಪ್ರತಿಬಿಂಬ.
ಹ್ಞೂ
ನಿಮ್ನ ದರ್ಪಣದಲ್ಲಿ ಸಿ ಮತ್ತು ಎಫ್ ನಡುವೆ ಒಂದು ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತದೆ ಎಂಬುದನ್ನು ನಾವೇ ಈಗ ನೋಡೋಣ. ವಸ್ತುವನ್ನು ಸಿ ಎಫ್ ಮತ್ತು ಸಿ ಎಫ್ ನಡುವೆ ಇಟ್ಟಿದ್ದೇನೆ. ಇವಾಗ ಈ ಪರದೆಯನ್ನು ನೋಡೋಣ.
ಹ್ಞೂ ಹೇಳು. ಸಿಯಿಂದ
ಸಿಯಿಂದ ದೂರದಲ್ಲಿ ಜ್ವಾಲೆ ಕಾಣುತ್ತಿದೆ.
ಹ್ಞೂ.
ಇದು ತಲೆ ಕೆಳಗಾಗಿದೆ, ಗಾತ್ರ ದೊಡ್ಡದಾಗಿದೆ. ಇದು ಸತ್ಯ ಪ್ರತಿಬಿಂಬ.
ಇಟ್ಟ ನಿಮ್ನ ದರ್ಪಣದಲ್ಲಿ ವಸ್ತುವನ್ನು ಎಫ್ನಲ್ಲಿ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತದೆ? ದೂರದಲ್ಲಿ ಉಂಟಾಗುತ್ತೆ. ಗಾತ್ರದಲ್ಲಿ ದೊಡ್ಡ, ಅತ್ಯಂತ ದೊಡ್ಡದು, ತಲೆ ಕೆಳಗಾದ ಪ್ರತಿಬಿಂಬ ಎನ್ನುವರು.